ನೋಡಿ, ಇಲ್ಲಿ ನೋಡಿ, ಅದೇ ಕಳೆ ನಿರ್ವಹಣೆ ಹಾಗೆ ಅದೇ ಔಷಧಿಗಳನ್ನು ನಾವು ಬಳಸ್ತಾ ಇದ್ದೀವಿ, ಅದೇ ಕೆಲಸನ ಇದಕ್ಕೂ ಮಾಡ್ತಾ ಇದ್ದೀವಿ. ಆದರೂ ಕೂಡ ಈ ಸೈಜಿನ ಅನಾನಸ್ ನಮಗೆ ಸಿಗುತ್ತೆ. ಕಾರಣ ನೋಡಿ, ಇದು ಯಾವ ಥರ ಕೀಳ್ತಾರೆ ಅಂತ ಹೇಳಿದ್ರೆ ಇದನ್ನ ಹಿಂಗೆ ಎಳಿಬಾರ್ದು, ಇದನ್ನ ಕೆಳಗಡೆ ಒತ್ತಬೇಕು. ನೋಡಿ, ಕಾಣ್ತಿದ್ಯಾ? ಇದನ್ನ ಕೆಳಗಡೆ ಒತ್ತಿ
ಇವರಿದ್ದಾರೆ ಚೆನ್ನಾಗಿ ಇರ್ತಾರೆ ಅಂತ ಯೂಟ್ಯೂಬ್ ಚೆನ್ನಾಗಿ ಬರ್ರಿ ಅವರಿದ್ದಾರೆ.
ಎಂತ ಲೋಡ್ ಮಾಡೋದ್ನ.
ಅಂದ್ರೆ ಇದು ಈ ಗಿಡ ಸಾಯುತ್ತೆ. ಈಗ ಹಣ್ಣು ಬಂದ್ಮೇಲೆ, ಹಣ್ಣು ಕಿತ್ತಾದ್ಮೇಲೆ ಈ ಗಿಡ ಸಾಯುತ್ತೆ. ಅದು ಸೈಡ್ ಅದ್ರ ಒಂದು ದಪ್ಪ ಒಂದು ಕಾಂಡ ಇರುತ್ತಲ್ಲ, ಆ ಕಾಂಡದಿಂದ ಒಂದು ಬೇರೆ ಸಸಿ.
ಇವರಿದ್ದಾರೆ ಅಣ್ಣ, ಇವರಿದ್ದಾರೆ ಸ್ವಲ್ಪ ಚೆನ್ನಾಗಿ ಇರ್ತಾರೆ.
ಹಲೋ ಹಾಯ್ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ನಮ್ಮ ನಿಮ್ಮ ನೆಚ್ಚಿನ ಚಾನೆಲ್ Krishi Kalyana ರೈತರ ಏಳಿಗೆ ನಮ್ಮ ಗುರಿ ಚಾನೆಲ್ಗೆ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಅನಾನಸ್ ಬಗ್ಗೆ ಒಂದು ಮಾಹಿತಿಯನ್ನು ಹಾಕ್ತಿದ್ದೇವೆ. ಅನಾನಸ್ ಕೃಷಿಯ ಬಗ್ಗೆ ನಾವು ಹತ್ತು ಹಲವಾರು ಹಿಂದಿನ ಸಂಚಿಕೆಗಳಲ್ಲಿ ಅನಾನಸ್ ಕೃಷಿ ಹೇಗೆ ಮಾಡಬೇಕು ಹಂತ ಹಂತವಾಗಿ ಇದರ ವಿಡಿಯೋಸ್ಗಳನ್ನು ನಿಮಗೆ ಹಾಕ್ತಾ ಇದ್ದೇವೆ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ಬಹಳ ಇಂಪಾರ್ಟೆಂಟ್ ಆದ ವಿಷಯವನ್ನು ನಿಮಗೆ ತಿಳಿಸಲಿದ್ದೇವೆ. ಅದು ಏನಪ್ಪಾ ಅಂತ ಹೇಳಿದ್ರೆ, ಅನಾನಸ್ ಒಂದು ಕೃಷಿಯಲ್ಲಿ ಬೇಕಾಗುವಂತಹ ಒಂದು ಬೀಜ ಅಥವಾ ಸಸಿ ಹೇಗೆ ಆಯ್ಕೆ ಮಾಡಬೇಕು, ಯಾವ ಥರ ಇರುತ್ತೆ, ಅದನ್ನು ನಾವು ಹೇಗೆ ಗುರುತು ಮಾಡಬೇಕು, ಮತ್ತು ಅದನ್ನು ಯಾವ ಥರ ನಾವು ನಾಟಿ ಮಾಡಬೇಕಂತ ನಿಮಗೆ ತೋರಿಸ್ತಿದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ನಾಟಿ ಬಗ್ಗೆ ತಿಳಿಸೋದಿಲ್ಲ. ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಸಸಿ ಹೇಗೆ ಆರಿಸ್ಕೋಬೇಕು ಮತ್ತು ಸಸಿಯನ್ನು ಹೇಗೆ ಅದನ್ನು ಕೀಳ್ತಾರೆ, ಸಸಿ ಹೇಗಿರುತ್ತೆ ಅದನ್ನು ನಿಮಗೆ ತಿಳಿಸ್ತೇವೆ. ನೋಡಿ, ನಾವು ಅನಾನಸ್ ಕೃಷಿಯನ್ನು ಮಾಡ್ತಾ ಇದ್ದೇವೆ, ಆದರೆ ನಮಗೆ ಅನಾನಸ್ಸು ಒಂದು ಬೀಜ ನಮಗೆ ಸರಿಯಾಗಿಲ್ಲ ಅಂತ ಹೇಳಿದರೆ, ಇಡಿಷ್ಟು ತೋಟದಲ್ಲಿ ನೀವು ನೋಡಬಹುದು, ಈ ಥರ ಚಿಕ್ಕ ಅನಾನಸ್ ಕೂಡ ಇದೆ, ಚಿಕ್ಕ ಚಿಕ್ಕ ಸೈಜ್ ಅನಾನಸ್ ಕೂಡ ಇದೆ. ನೋಡಿ, ಅದೇ ಗೊಬ್ಬರವನ್ನು ನಾವು ಆ ಗಿಡಕ್ಕೆ ಹಾಕ್ತಿದ್ದೇವೆ, ಅದೇ ಕೆಲಸ ಮಾಡ್ತಿದ್ದೇವೆ, ಅದೇ ಕಳೆ ನಿರ್ವಹಣೆ, ಹಾಗೆ ಅದೇ ನೋಡಿ ಇಲ್ಲಿ ನೋಡಿ, ಅದೇ ಕಳೆ ನಿರ್ವಹಣೆ ಹಾಗೆ ಅದೇ ಔಷಧಿಗಳನ್ನು ನಾವು ಬಳಸ್ತಾ ಇದ್ದೇವೆ, ಅದೇ ಕೆಲಸನ ಇದಕ್ಕೂ ಮಾಡ್ತಾ ಇದ್ದೇವೆ. ಆದರೂ ಕೂಡ ಈ ಸೈಜಿನ ಅನಾನಸ್ ನಮಗೆ ಸಿಗುತ್ತೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಾವು ತಗೊಳ್ಳುವಂಥ ಸಸಿಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಆ ಸಸಿ ನಮಗೆ ಗುರುತ ಸಿಕ್ಕಿಲ್ಲ, ಅಥವಾ ಅದು ನಮ್ಮ ಸಸಿಗಳ ಮಧ್ಯದಲ್ಲಿ ಆ ಸಸಿ ಅಂತ ಒಂದು ಕುಬ್ಜವಾದ ಸಸಿ ಸಿಗ್ಬಿಟ್ರೆ ಈ ಥರ ಅನಾನಸ್ಗಳು ಆಗ್ತವೆ. ಇದು ನಮಗೆ ವೇಸ್ಟು, ಆ ಜಾಗನೂ ಕೂಡ ವೇಸ್ಟ್ ಆಗುತ್ತೆ, ಜೊತೆಗೆ ಅನಾನಸು ಯಾರು ತಗೊಳ್ಳೋದಿಲ್ಲ, ಹಾಗೆ ಬಿಟ್ಟು ಹೋಗ್ತಾರೆ. ನೋಡಿ, ಇಷ್ಟೆಲ್ಲ ಕಟಾವು ಆಗಿದೆ ಅವ್ರದ್ದು. ಇನ್ನು ಇವು ಸೈಜ್ ಬರುವಂಥ ಸಸಿಗಳು, ಇನ್ನು ಎಳೆ ಅನಾನಸ್ ಇದು, ಇನ್ನು ಸೈಜ್ ಬರುವಂಥ ಅನಾನಸ್ ಇದು. ಸುಮಾರಾಗಿ ಇದು 2.5 kg ಬರುವಂಥ ಸೈಜ್ ಇದು ಅನಾನಸು. ಅಂಥದ್ರಲ್ಲಿ ಈ ಥರದ ಒಂದು ಸಣ್ಣ ಬೀಜಗಳು ಕೂಡ ಆಗುತ್ತೆ. ಹಾಗಾಗಿ ನಾವು ಆಯ್ಕೆ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಬಂದ್ಬಿಟ್ಟು ನಿಮಗೆ ತಿಳಿಸೋಣ, ಅನಾನಸ್ ಸಸಿ ಎಷ್ಟು ವಿಧ ಇರುತ್ತೆ, ಮತ್ತೆ ಯಾವ ಥರ ವಿಧ ಅದನ್ನು ಡಿವೈಡ್ ಮಾಡ್ತಾರೆ, ಮತ್ತೆ ಅದಕ್ಕೆ ಯಾವ ನಮಗೆ ಅನಾನಸ್ ಸಸಿ ಇಂಪಾರ್ಟೆಂಟು, ಯಾವ ಥರದ ಅನಾನಸ್ ಸಸಿನ ನಾವು ಬೆಳಿಬೇಕು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ.
ಈಗ ಫಸ್ಟ್ ಆಫ್ ಆಲ್ ನಾವು ನೋಡ್ಬೇಕಂತ ಹೇಳಿದ್ರೆ ಅನಾನಸ್ ಸಸಿಗಳಲ್ಲಿ ಎರಡು ಥರ ವಿಧ ಇರುತ್ತೆ. ಕೆಲವೊಬ್ಬರ ಒಂದು ಮೈಂಡಲ್ಲಿ ಇರ್ಬೋದು ಈ ಜುಟ್ಟವನ್ನ ಅಂದ್ರೆ ಗೊತ್ತಿಲ್ಲ ಅವರಿಗೆ ಅನಾನಸ್ ಕೃಷಿ ಬಗ್ಗೆ ಏನೂ ಗೊತ್ತಿಲ್ಲ, ಝೀರೋ ನಾಲೆಜ್ ಇದ್ದವ್ರು ಏನ್ ಹೇಳ್ತಾರೆ, ಈ ಜುಟ್ಟದಿಂದಾನೇ ಅನಾನಸ್ ಸಸ್ಯ ಆಗುತ್ತೆ. ಇನ್ನು ಕೆಲವರಿಗೆ ಅನಾನಸ್ ಗಿಡನೇ ಗೊತ್ತಿಲ್ಲ ಹಾಗಿರುತ್ತೆ. ಅದಕ್ಕೆ ಅವರಿಗೆಲ್ಲ ನಮ್ಗೆ ಹೇಳ್ತೇನೆ, ಗೊತ್ತಿದ್ದವರಿಗೆ ನಿಮ್ಗೆ ಗೊತ್ತಿದೆ, ಆದ್ರೆ ಕೆಲವು ಜನರಿಗೆ ಗೊತ್ತಿರೋದಿಲ್ಲ, ಅಂಥವ್ರಿಗೆ ನಾನು ತಿಳಿಸ್ತೇನೆ. ಹೊಸದಾಗಿ ಕೃಷಿ ಮಾಡಕ್ಕೆ ಇಂಟ್ರೆಸ್ಟ್ ಇದ್ದವರಿಗೆಲ್ಲ ಇದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಈ ಜುಟ್ಟದಿಂದ ನೀವು ಅನಾನಸ್ ಬೆಳೆಸಕ್ಕೆ ಹೋದ್ರೆ ಈ ಗಿಡ ಆಗುತ್ತೆ, ಆದ್ರೆ ಅದ್ರಲ್ಲಿ ಅನಾನಸ್ ಆಗೋದಿಲ್ಲ. ಹಾಗೆ ಗಿಡವನ್ನ ಬೆಳೆಯುತ್ತೆ, ಒಂದು ಸ್ವಲ್ಪ ದೊಡ್ಡ ಗಿಡ ಆಗುತ್ತೆ, ಹಾಗೆ ಅದು ಸತ್ತೋಗುತ್ತೆ. ಅದರಲ್ಲಿ ಏನೋ ಒಂದು ಅನಾನಸ್ ನೀವು ನೋಡಕ್ ಸಾಧ್ಯ ಇಲ್ಲ. ಇನ್ನೊಂದಪ್ಪ ಅಂತ ಹೇಳಿದ್ರೆ ಸಸಿಗಳಲ್ಲಿ ಎರಡು ವಿಧ ಇದೆ. ಇದನ್ನು ಮತ್ತೆ ಯಾವುದು ಬೀಜ ಇರುವುದಿಲ್ಲ, ಬೀಜದಿಂದ ಯಾವುದು ನಾಟಿ ಮಾಡೋದಿಲ್ಲ, ಸಸಿಗಳನ್ನೇ ಅದರಿಂದ ಒಂದು ಅಲಿವೆರಾ ಗಿಡ ಯಾವ ರೀತಿ ಸಸಿ ಬಿಡುತ್ತೆ ಅದೇ ಥರ ಈ ಅನಾನಸ್ ಗಿಡ ಕೂಡ ಒಂದು ಅದೇ ಥರ ಸಸಿನ ಬಿಡುತ್ತೆ. ಆ ಸಸಿನ ನಾವು ಆರಿಸ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಈಗ ಇದಕ್ಕೆ ಅನಾನಸ್ ಬಂದಿದೆ, ಈ ಗಿಡಕ್ಕೆ ಅನಾನಸ್ ಬಂದಿದೆ. ಅದರ ಸೈಡಿಂದನೇ ನೋಡಿ ಈ ಸಸಿಗಳು ಬಂದಿದೆ. ಇದು ಸಸಿಗಳು, ಈ ಅನಾನಸ್ ಗಿಡದ ಸಸಿಗಳು ಇವು. ಈ ಅನಾನಸ್ ಬಂದೆ. ಈ ಥರ ಇರುವಂಥ ಸಸಿಗಳಿಗೆ ಸ್ಲಿಪ್ಸ್ ಅಂತ ಹೇಳ್ತಾರೆ. ಇದು ಸ್ಲಿಪ್ಸ್. ಅನಾನಸ್ ಎಲ್ಲಿ ಬಂದಿದೆ ಅದೇ ತೊಟ್ಟಿನಿಂದ, ಕೆಳಗಡೆ ಸ್ವಲ್ಪ ತೊಟ್ಟಿನಿಂದ ಈ ಸ್ಲಿಪ್ಗಳು ಬರುತ್ತೆ. ಅದು ಸುಮಾರು ಬರುತ್ತೆ ನೋಡಿ, ಸುತ್ತಲೂ ಬರುತ್ತೆ ಅದು. ಇದಕ್ಕೆ ಸ್ಲಿಪ್ ಸಸಿ ಅಂತ ಹೇಳ್ತಾರೆ. ಇದು ತುಂಬಾ ಚೆನ್ನಾಗಿ ಆಗುತ್ತೆ ನಾಟಿ ಮಾಡ್ಲಿಕ್ಕೆ, ಆದ್ರೆ ಸ್ವಲ್ಪ ದೊಡ್ಡದಾಗಿರ್ಬೇಕು. ತುಂಬಾ ಚೆನ್ನಾಗಾಗುತ್ತೆ ನಾಟಿ ಮಾಡ್ಲಿಕ್ಕೆ, ತುಂಬಾ ಈಸಿ ಆಗುತ್ತೆ. ಮತ್ತೆ ಇದು ಜಾಸ್ತಿ ಕೂಡ ನೀವು ಕ್ಯಾರಿ ಮಾಡ್ಕೋಬಹುದು ನಿಮ್ಮ ತೋಟಕ್ಕೆ, ನೀವು ಟ್ರಾನ್ಸ್ಪೋರ್ಟ್ ತುಂಬಾ ಜಾಸ್ತಿ ಸಸಿ ಬರುತ್ತೆ.
ಸ್ವಲ್ಪ ಸರಿ ಮಾಡಿ ತೋರಿಸಿದು, ಗಿಡ ತೋರಿಸಿ, ಸ್ಲಿಪ್ಸ್ ತೋರಿಸಿ, ಗಿಡ ತೋರಿಸಿ, ಸ್ವಲ್ಪ ಸರಿ ಮಾಡಿ.
ಒಂದು ನಿಮಿಷ ನೋಡಿ, ಇದು ಸ್ಲಿಪ್ ಸಸಿ
ಇದ್ದಿದ್ದು ಸ್ವಲ್ಪ ಸರಿಸಿ.
ನೋಡಿ. ಇದು ಯಾವ ಥರ ಕೀಳ್ತಾರೆ ಅಂತ ಹೇಳಿದ್ರೆ ಇದನ್ನ ಹಿಂಗೆ ಎಳಿಬಾರ್ದು, ಇದನ್ನ ಕೆಳಗಡೆ ಒತ್ತಬೇಕು. ನೋಡಿ ಕಾಣ್ತಿದ್ಯಾ?
ಹ್ಞೂ, ಕಾಣ್ತದೆ.
ಇದರ ಕೆಳಗಡೆ ಒತ್ತಿದ್ರೆ ಇದು ಸಸಿ ಬರುತ್ತೆ. ನಾವು ಕೀಳಿದ್ರೆ ಎಂತ ಆಗುತ್ತೆ ಅಂದ್ರೆ ಅದು ಸುಳಿನೇ ಕಿತ್ತು ಬರುತ್ತೆ, ಗಿಡ ವೇಸ್ಟ್ ಆಗುತ್ತೆ.
ಹ್ಞೂ ಹ್ಞೂ
ನೋಡಿ, ಇದು ಸ್ಲಿಪ್ ಸಸಿ.
ಇನ್ನೊಂದು ಕಿತ್ತು ತೋರಿಸಿ.
ಇದು ಸ್ಲಿಪ್ ಸಸಿ ಆಗಿರುತ್ತೆ. ಇದು ಕೂಡ ನಾಟಿ ಮಾಡ್ತಾರೆ. ಇದರಲ್ಲಿ ತುಂಬಾ ಚೆನ್ನಾಗಿ ಸೈಜ್ ಬರುತ್ತೆ.
ಆದರೆ ಸ್ವಲ್ಪ ದೊಡ್ಡದಿದ್ರೆ ಒಳ್ಳೇದು ಸೈಜ್.
ಇಲ್ಲಿ ಸ್ವಲ್ಪ ದೊಡ್ಡ ಇದಕ್ಕಿಂತ ಸ್ವಲ್ಪ ದೊಡ್ಡದಾದ್ರೆ ಇದರ ಸಸಿನ ನಾವು ನಾಟಿ ಮಾಡಬಹುದು.
ಹ್ಞೂ, ಚೆನ್ನಾಗಿದೆ. ಇದು ಮೇನ್ ಗಿಡ ನೋಡಿ, ಅನಾನಸಿಂದ ಒಂದು ಗಿಡಕ್ಕೆ ಒಂದೇ ಇದು ಬಿಡೋದು ವೀಕ್ಷಕರೇ.
ಇದು ಮೇನ್ ಗಿಡ. ಒಂದು ಗಿಡಕ್ಕೆ ಒಂದೇ ಹಣ್ಣಾಗುತ್ತೆ, ಮತ್ತೆ ಅದಕ್ಕೆ ಸಸಿಗಳು ಬರುತ್ತೆ.
ಹ್ಞೂ
ಆಯ್ತಾ? ಇದು ನಿಮಗೆ ಇದು ಸ್ಲಿಪ್ ಸಸಿ ಅಂತ ಹೇಳ್ತಾರೆ ಇದಕ್ಕೆ. ಇದೇ ತೊಟ್ಟೆ ಬರುತ್ತೆ. ಇನ್ನೊಂದು ಬಂದ್ಬಿಟ್ಟು ಇದು ಇಲ್ಲಿ ವ್ಯತ್ಯಾಸ ತೋರ್ಸಕ್ಕಾಗುತ್ತೆ. ಸೆಕ್ಕರ್ಸ್ ಅಂತ ಹೇಳಿ ಇರುತ್ತೆ. ಇನ್ನೊಂದು ಸೆಕ್ಕರ್ ಸಸಿ. ಸೆಕ್ಕರ್ ಸಸಿ ಯಾವ ಥರ ಇರುತ್ತೆ ಅಂದ್ರೆ ನೋಡಿ, ಇಲ್ಲಿ ನೋಡಿ, ಇದು ಸೆಕ್ಕರ್ ಸಸಿ. ಇದು ಅನಾನಸ್ ಗಿಡದ ಬುಡದಿಂದನೇ, ಬುಡದಿಂದ ಸ್ವಲ್ಪ ಗಿಡ ಬಿಟ್ಟು ಕೆಳಗಡೆಯಿಂದ ಇನ್ನೊಂದು ಹೊಸ ಸಸಿ ಬಂದಿರುತ್ತೆ ನೋಡಿ. ಒಂದು ಹೆರಿ ಬಂದಂಗೆ, ಬೇರೆ ಒಂದು ಹೆರಿ ಬಂದಂಗೆ ಅದಕ್ಕೆ. ಅಂದ್ರೆ ಇದು ಈ ಗಿಡ ಸಾಯುತ್ತೆ ಈಗ ಹಣ್ಣು ಬಂದ್ಮೇಲೆ, ಹಣ್ಣು ಕಿತ್ತಾದ್ಮೇಲೆ ಈ ಗಿಡ ಸಾಯುತ್ತೆ.
ಹ್ಞೂ
ಅದು ಸೈಡ್ ಅದ್ರ ಒಂದು ದಪ್ಪ ಒಂದು ಕಾಂಡ ಇರುತ್ತಲ್ಲ, ಆ ಕಾಂಡದಿಂದ ಒಂದು ಬೇರೆ ಸಸಿ ಬರುತ್ತೆ. ಇದಕ್ಕೂ ಕೂಡ ಬಹಳ ಹುಷಾರಿಂದ ಇದನ್ನ ನಾವು ಕೀಳಬೇಕು, ಅಡ್ಡವಾಗಿ ಮುರಿಬೇಕಾಗುತ್ತೆ ಇದನ್ನ.
ಇದು ಸ್ವಲ್ಪ ಸೈಜಲ್ಲಿ ದೊಡ್ಡದಿರುತ್ತೆ ನೋಡಿ.
ಎರಡು ಟೈಪ್ ಇರುತ್ತೆ ಅಲ್ಲ?
ಸೆಕ್ಕರ್ಸ್. ಈ ತರ ಸೆಕ್ಕರ್ಸ್ ಇರುವಂತದ್ದು ನಾವು ನಾಟಿ ಮಾಡಿದ್ರೆ ನಮಗೆ ತುಂಬಾ ಚಂದ ಇಳುವರಿ ಬರುತ್ತೆ. ಮತ್ತು one type, Suckers one type ನೋಡಿ.
ಸ್ಲಿಪ್ಪರ್ಸ್ ಒಂದು type, ಸೆಕ್ಕರ್ಸ್ one type.
ಸ್ಲಿಪ್ಪಿಗೂ ಸೆಕ್ಕರ್ಸಿಗೂ ವ್ಯತ್ಯಾಸ ನೋಡಿ. ಒಂದು ಸೆಕೆಂಡು. ಎರಡು ಥರ ವಿಧ ಇರುತ್ತೆ, ಒಂದು ಸೆಕ್ಕರ್ಸ್, ಒಂದು ಸ್ಲಿಪ್ ಅಂತ ಹೇಳಿ. ಇದು ಅನಾನಸ್ ಹಣ್ಣಾಗುತ್ತಲ್ಲ, ಅದು ಕೆಳಗಡೆ ಒಂದು ಕಾಂಡದಿಂದ ಬರುತ್ತೆ, ತೊಟ್ಟಿನಿಂದ. ಇನ್ನೊಂದು ಗಿಡದ ಬುಡದಿಂದನೇ ಬರುತ್ತೆ, ಗಿಡದ ಒಂದು ಕಾಂಡದಿಂದ ಬರುತ್ತೆ. ಅದಕ್ಕೆ ಸೆಕ್ಕರ್ಸ್ ಅಂತ ಹೇಳ್ತೇವೆ ನೋಡಿ. ಇದಕ್ಕೆ ಬೇರೆಲ್ಲ ತುಂಬಾ ಬೇಗನೆ ಇರುತ್ತೆ.
ಇದು ಸೆಕ್ಕರ್ಸು ಒಂದು ಹೆಣೆ ಇದ್ದ ಹಾಗೆ, ಮತ್ತೆ ಸ್ಲಿಪ್ಪರು ಚಿಗುರು ಇದ್ದ ಹಾಗೆ.
ಸೆಕ್ಕರ್ಸ್ ಹೆಣೆದ ಹಾಗೆ, ಚಿಗುರಿದ್ದಾಗೆ.
ಹಾಂ.
ಇದಕ್ಕೆ ಬೇರೆ ಎಲ್ಲ ತುಂಬಾ ಇರುತ್ತೆ. ಹಾಗೆ ಇದು ಬೇಗನೆ ನಿಮ್ಮ ನೆಲದಲ್ಲಿ ಬೇರು ಬಿಟ್ಟು ಬಹಳ ಲಘು ಕೂಡ ಫಲ ಬರುತ್ತೆ. ಮತ್ತೆ ಬಹಳ ದೊಡ್ಡ ಸೈಜ್ ಕೂಡ ಬರುತ್ತೆ ಅನಾನಸಿಂದು. ಇದು ಸ್ವಲ್ಪ ತಡವಾಗಿ ಬೇರು ಕೊಡುತ್ತೆ. ಇದಕ್ಕೂ ಚೆನ್ನಾಗಿ ಸೈಜ್ ಬರುತ್ತೆ, ಅದು ಸ್ವಲ್ಪ ತಡವಾಗಿ ಬರುತ್ತೆ. ಇದು 16 ತಿಂಗಳಲ್ಲೇ ನಾವು ಇದನ್ನ ಚೆನ್ನಾಗಿ ನಾವು ಅದನ್ನ ನಿರ್ವಹಣೆ ಮಾಡಿದ್ರೆ 16 ತಿಂಗಳಲ್ಲೇ ನಾವು ಇದರ ಫಲವನ್ನು ತೆಗಿಬೋದು. ಆದ್ರೆ ಇದು ಒಂದು 18 ತಿಂಗಳ ಬೇಕಾಗುತ್ತೆ, 2 ತಿಂಗಳ ಲೇಟ್ ಆಗುತ್ತೆ.
ಹಾಂ, ಇದು ಸಸ್ಯಗಳನ್ನು ಒಯ್ದು ಡೈರೆಕ್ಟ್ ನೆಡೋದು ಅಥವಾ ಸ್ವಲ್ಪ ದಿನ ಬಿಡಬೇಕಾ ಇದನ್ನು?
ಡೈರೆಕ್ಟ್ ನಾಟಿ ಮಾಡ್ಬೋದು, ಅಥವಾ ಸ್ವಲ್ಪ ದಿನ ಬಿಟ್ಟು ನಾಟಿ ಮಾಡಿದ್ರು ನಡೆಯುತ್ತೆ.
ಡೈರೆಕ್ಟ್ ನಡೀತದೆ ಅಲ್ಲ?
ನಡೀತದೆ.
ಹಾಂ.
ಇದಕ್ಕೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಥರ ಸಸಿಗೆ ಇನ್ನೂ ಸ್ವಲ್ಪ ದೊಡ್ಡದಿರುತ್ತೆ, ಇದರ ಗರಿಗಳನ್ನ ಕೆತ್ತುತ್ತೇವೆ.
ಹ್ಞೂ ಹ್ಞೂ
ಇದರಿಂದ ಏನಾಗುತ್ತೆ ಅಂದರೆ ನಮಗೆ ಟ್ರಾನ್ಸ್ಪೋರ್ಟಿಗೆ ಈಸಿ ಆಗುತ್ತೆ.
ಹ್ಞೂ
ಒಂದು ನಮ್ಮ ಗಾಡಿಯಲ್ಲಿ ಅನಾನಸ್ ಸಸಿ ಕೂಡ ಜಾಸ್ತಿ ಹಿಡಿಯುತ್ತೆ.
ಹ್ಞೂ
ಜೊತೆಗೆ ಇದು ನಾವು ನಾಟಿ ಮಾಡಿದಾಗ ಈ ಗರಿಗಳು ಸುಮ್ಮನೆ ಅದರ ಪೋಷಕಾಂಶಗಳು ತಗೊಳ್ತಾ ಇರುತ್ತೆ, ಮತ್ತೆ ಗಾಳಿಗೆ ತಾಗುತ್ತೆ.
ಹ್ಞೂ
ಅಥವಾ ನಾವು ಅದರಲ್ಲಿ ಓಡಾಡ್ತಾ ಇರುವ ಕೆಲಸ ಮಾಡುವಾಗ ನಮ್ಮ ಕೈ ಕಾಲಿಗೆಲ್ಲ ತಾಗಿ, ಇದಕ್ಕೆ ಮುಳ್ಳೆಲ್ಲ ಇರ್ತದೆ, ಕಾಲಿಗೆಲ್ಲ ತಾಗಿ ಗಿಡ ಬುಡ ಕಿತ್ತೋಗುತ್ತೆ, ಅಲ್ಲಾಡ್ತಾ ಇರುತ್ತೆ. ಅವಾಗ ಬೇರ್ ಲಘು ಬಿಡುವುದಿಲ್ಲ. ಇದಕ್ಕೆ ಕೆತ್ತಿ ಹಚ್ಚೋದ್ರಿಂದ ಬಹಳ ಬೇಗನೆ ನಾವು ಇದರಲ್ಲಿ ಫಲವನ್ನು ನೋಡ್ಬೋದು. ಈ ಸಸಿಗಳನ್ನು ಆರಿಸಿಟ್ಟಿದೆ. ಇದರಲ್ಲಿ ಸ್ವಲ್ಪ ಸ್ಲಿಪ್ಪು ಇದೆ, ಸೆಕ್ಕರ್ಸ್ ಇದೆ, ತುಂಬಾ ಸೆಕ್ಕರ್ಸ್ ಇದೆ, ತುಂಬಾ ಚೆನ್ನಾಗಿ ಸೈಜ್ ಇದೆ ನೋಡಿ, ಎಷ್ಟು ದೊಡ್ಡದಿರುತ್ತೆ ನೋಡಿ ಸೆಕ್ಕರ್ಸ್ ಬಂದ್ಬಿಟ್ಟು.
ಹ್ಞೂ.
ಈ ಗಿಡಗಳನ್ನ ಕೆತ್ತಿ ನಾವು ತಿನ್ಬೇಕಾಗುತ್ತೆ. ಈಗ ಅಲ್ಲಿ ತುಂಬ್ತದೇವೆ, ಅಲ್ಲಿ ಹೋಗುವ ಬನ್ನಿ.
ಬನ್ನಿ ಅಲ್ಲಿ ಟ್ರ್ಯಾಕ್ಟರ್ ಹತ್ರ ಹೋಗೋಣ.
ನೋಡಿ ಇಲ್ಲಿ ಗಿಡಗಳನ್ನ ಕೆತ್ತಿದ್ದಾರೆ ನೋಡಿ, ಈ ತರ ಇರುತ್ತೆ ಕೆತ್ತಿದ್ರೆ. ಇದರಿಂದ ನಮಗೆ ಜಾಗ ತುಂಬಾ ಉಳಿಯುತ್ತೆ, ನಮ್ಮ ವೆಹಿಕಲ್ ಅಲ್ಲಿ ತುಂಬಾ ಜಾಗ ಉಳಿಯುತ್ತೆ. ಇದರಿಂದ ಸುಮ್ಮನೆ ಗರಿಗಳು ವೇಸ್ಟ್ ಕೂಡ ಇದು. ವೇಸ್ಟ್ ಅಂದ್ರೂ ನಾವು ನಾಟಿ ಮಾಡೋ ಟೈಮ್ ಮತ್ತೆ ಕೆತ್ತಬೇಕಲ್ಲ, ಅದಕ್ಕೆ ಹೀಗೆ ಕೆತ್ಕೊಂಡು ಹೋಗ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಬೆಳಗಿಂದ ಒಂದು 12 ಆಳು ಬಂದು ಸಸಿನ ಮುರಿತಾ ಇದ್ದೇವೆ ನಾವು. ಈ ತರ ಸಸಿಗಳನ್ನ ಕೀಳ್ತಾ ಇದ್ದೇವೆ ನೋಡಿ. ಲೋಡ್ ಆಗ್ತದೆ ಇಲ್ಲಿ.
ಮತ್ತೆ ನೋಡಿಲ್ಲ. ಅಲ್ಲ ಆಕಾಶನ ಹಾಯ್ ನಿಮ್ಗೆ ಪಿಕ್ಚರ್ ಗಿಡ ಕಡಿಗೆ ಹೇಳಿ.
ಸಸಿ ಬಿದ್ದಿದೆ, ಇದು ಲೋಡ್ ಮಾಡುವಾಗ ಬಿದ್ದಿದೆ.
ಲೋಡ್ ಮಾಡ್ಬೇಕಾರೆ ಬಿದ್ದೋಗ್ತದೆ.
ಅಕ್ಕಿ ಮೇಲೆ ಮಾತ್ರ ದಾದಿ ಬಿಡು ಹೊಡೆಯಕ. ಅಕ್ಕಿ ಮಾತ್ರ ಇದು ಮಾಡಬಾರ್ದು.
ನೋಡಿ, ಇದು ಸ್ಲಿಪ್ ಸಸಿ ಇದು. ಜೊತೆ ಒಂದು ಅನಾನಸ್ ಅಂತ ಇದನ್ನು ಬಂದಿದೆ ನೋಡಿ. ಇದು ಸ್ಲಿಪ್ ಸಸಿ. ಕೃಷ್ಣಣ್ಣಂಗೂ ತೋರಿಸಿ.
ಇವರಿದ್ದಾರ ಅಣ್ಣ, ಇವರಿದ್ದಾರು ಸ್ವಲ್ಪ ಚೆನ್ನಾಗಿ ಹಿಡ್ಕರಿ. ಇವರಿದ್ದಾರು ಚೆನ್ನಾಗಿ ಹಿಡ್ಕರಿ ಅಂತ ಯೂಟ್ಯೂಬಿಗೆ ಚೆನ್ನಾಗಿ ಬರ್ರಿ ಅವರಿದ್ದಾರೆ.
ಎಂತ ಲೋಡ್ ಮಾಡೋದ್ನ.
ನಮ್ಮ ಚಟನ್ ಚೆನ್ನಾಗಿ ಹಿಡ್ಕರಿ.
ಲೋಡಿಂಗ್ ಮಾಡ್ತಿದ್ದಾರೆ. ಸಂತಣ್ಣ ಸರಿ ಒತ್ತುಮ್ರಿ.
ಅವ್ರು ಎಲ್ಲಿದ್ರು ಹೋಗ್ಬೇಕು ನೋಡಿ ಲೋಡ್ ಮಾಡಕ್. ಸ್ವಂತ.
ಎಣಸಾಗೈತೆ ಅದು.
ಏನಸ್ಲ ತುಂಬ ಕೊಡಾರನ್ರಿ ಅವರು.
ಮತ್ತೆ ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ, ಅವ್ರ ಮೇಲೆ ಜವಾಬ್ದಾರಿ ಇದೆಯಲ್ಲ. ಚೆನ್ನಾಗಿದೆ ಅಲ್ರಿ ಕನ್ಲಿ? ಹಗುರಾಗಿ ಕೈಯಾಗೆ ನೋಡಿ. ಬೆಳಗ್ಗೆ ತಗೊಂಡಿದ್ದು ಕನ್ಲಿ ಇದು. ಆಯಿಲ್ ಟೆಂಪರ್ಡ್ ಅಂತ ಇದು ಕನ್ಲಿಗಳು. ಇದು ಮತ್ತೆ ಹಣಿಸುವಂಥ ಕೆಲಸ ಇಲ್ಲಂತೆ, ಡೈರೆಕ್ಟ್ ಮಸಿಯೋದು, ಕೆಲಸ ಮಾಡೋದು. ಅದು 480 ಸರ್ಬ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗನ್ಸು ನಮಗೆ ಕಮೆಂಟ್ ಮುಖಾಂತರ ದಯವಿಟ್ಟು ತಿಳಿಸಿ. ಹಾಗೆ ಇನ್ನೂ ಮುಂದಿನ ಸಂಚಿಕೆಗಳಲ್ಲಿ ಹಂತ ಹಂತವಾಗಿ ಅನಾನಸ್ ಕೃಷಿ ಬಗ್ಗೆ ನಿಮಗೆ ವಿಡಿಯೋಗಳನ್ನು ಹಾಕ್ತಾ ಇರ್ತೇವೆ. ಹಾಗೆ ಬೇರೆ ಕೃಷಿಯ ಬಗ್ಗೆ ವಿಡಿಯೋಗಳನ್ನು ಕೂಡ ಹಾಕ್ತಾ ಇರ್ತೇವೆ. ಮತ್ತೆ ಸಿಗೋಣ ಇನ್ನೂ ಬೇರೆ ವಿಡಿಯೋಗಳ ಜೊತೆಗೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.